ರೈತ ನಾಯಕ, ಮಾಜಿ ಶಾಸಕ ದಿವಂಗತ ಕೆಎಸ್ ಪುಟ್ಟಣ್ಣಯ್ಯ ಅವರ 8ನೇ ವರ್ಷದ ಪುಣ್ಯ ಸ್ಮರಣೆ ಪ್ರಯುಕ್ತ ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಸೆಲ್ಕೋ ಫೌಂಡೇಶನ್ ಸಹಕಾರದೊಂದಿಗೆ ತಾಲೂಕಿನ ಬಳದಕುಪ್ಪೆ ಗ್ರಾಮದಲ್ಲಿ ರೈತ ಕೈಲಾಸಮೂರ್ತಿ ಅವರ ಹೈಟೆಕ್ ಸೋಲಾರ್ ದನದ ಕೊಟ್ಟಿಗೆ ನಿರ್ಮಾಣ ಹಾಗೂ ಚಿಕ್ಕಡ ಗ್ರಾಮದಲ್ಲಿ ಶಾರದಾ ಗಾರ್ಮೆಂಟ್ಸ್ ಆಧುನೀಕರಣ ಮತ್ತು ಸೋಲಾರ್ ಅಳವಡಿಕೆ ಕಾಮಗಾರಿಗೆ ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಸುನೀತಾ ಪುಟ್ಟಣ್ಣಯ್ಯ ಅವರು, ನನ್ನ ಪತಿ ರೈತ ನಾಯಕ, ಮಾಜಿ ಶಾಸಕ ಕೆಎಸ್ ಪುಟ್ಟಣ್ಣಯ್ಯ ಅವರ ಸ್ಮರಣಾರ್ಥವಾಗಿ ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಹಲವು ರಚನಾತ್ಮಕ ಹಾಗೂ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಗ್ರಾಮೀಣ ಜನರ ಅನುಕೂಲಕ್ಕಾಗಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಈಗ 10 ಲಕ್ಷ ರು ವೆಚ್ಚದಲ್ಲಿ ಹೈಟೆಕ್ ಸೋಲಾರ್ ದನದ ಕೊಟ್ಟಿಗೆ ಹಾಗೂ 25 ಲಕ್ಷ ರು ಅಂದಾಜಿನಲ್ಲಿ ಗಾರ್ಮೆಂಟ್ಸ್ ಆಧುನೀಕರಣ ಹಾಗೂ ಸೋಲಾರ್ ಅಳವಡಿಕೆ ಕಾಮಗಾರಿ ಚಾಲನೆ ನೀಡಲಾಗಿದೆ. ಪುಟ್ಟಣ್ಣಯ್ಯ ಫೌಂಡೇಶನ್ನಿಂದ ಶಿಕ್ಷಣ, ಆರೋಗ್ಯ, ಹಳ್ಳಿಗಾಡಿನ ಜನರಿಗೆ ಶ್ರೇಯೋಭಿವೃದ್ಧಿಗಾಗಿ ಹತ್ತು ಹಲವು ಕಾರ್ಯಕ್ರಮಗಳು ರೂಪಿಸಲಾಗಿದೆ ಎಂದು ತಿಳಿಸಿದರು. ಸೆಲ್ಕೋ ಫೌಂಡೇಶನ್ ಮುಖ್ಯಸ್ಥ ಪ್ರಕಾಶ್ ಮೇಟಿ ಮಾತನಾಡಿ, ರಚನಾತ್ಮಕ ಕೆಲಸಗಳಲ್ಲಿ ತೊಡಗಿರುವ ಪುಟ್ಟಣ್ಣಯ್ಯ ಫೌಂಡೇಶನ್ನೊಂದಿಗೆ ಸೆಲ್ಕೋ ಫೌಂಡೇಶನ್ ಕೈಜೋಡಿಸಿದೆ. ಗ್ರಾಮೀಣ ಜನರ ಅನುಕೂಲ ಹಾಗೂ ಒಂದಿಷ್ಟು ಪ್ರಗತಿಗಾಗಿ ಸೆಲ್ಕೋ ಫೌಂಡೇಶನ್ ಸದಾ ಸಿದ್ಧವಿದೆ. ಎಲ್ಲರೂ ಸೋಲಾರ್ ಅಳವಡಿಸಿಕೊಳ್ಳುವ ಮೂಲಕ ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ, ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆನ್ನಾಳು ವಿಜಯಕುಮಾರ್, ಮಾಜಿ ಅಧ್ಯಕ್ಷ ಚಿಕ್ಕಾಡೆ ಹರೀಶ್, ಮುಖಂಡರಾದ ರಾಘವ ಪ್ರಕಾಶ್, ಪುಟ್ಟಣ್ಣಯ್ಯ ಫೌಂಡೇಶನ್ ಸಿಇಒ ರಣಜಿತ್ ಹಿರೇಮರಳಿ, ಬಳದಕುಪ್ಪೆ ಗ್ರಾಮದ ರೈತರಾದ ಕೈಲಾಸ್, ಶಿವಣ್ಣ, ಈಶ್ವರ್, ಚಿಕ್ಕಡ ಗ್ರಾಮದ ಮುಖಂಡರಾದ ಸ್ವಾಮಿನ ಕೃಷ್ಣೇಗೌಡ, ವಿಜೇಂದ್ರ, ಮಹೇಶ್, ಶಾರದಾ ಗಾರ್ಮೆಂಟ್ಸ್ನ ಶಾರದಾ, ಪ್ರಜ್ವಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾಲ್ಕು
ಗಳಲ್ಲಿ ನಾನು ಪಕ್ಕದ ಕ್ಷೇತ್ರದ ಒಬ್ಬ ಹುಡುಗನಾಗಿರೋ ನಾನು ಇದೇ ಕ್ಷೇತ್ರಕ್ಕೆ ಬಂದು ಅವ್ರ ಪರವಾಗಿ ನಾನು ಓಟ್ ಕೇಳೋಂಥ ದಿನಮಾನಗಳಲ್ಲಿ ನಾನು ತೊಡಗ್ತೀನಿ ಅನ್ನೋದು ನನ್ನ ಇಚ್ಛಾಶಕ್ತಿ. ಆದರೆ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ, ಚಿಕ್ಕಡೆ ಗ್ರಾಮಸ್ಥರು ಅಷ್ಟೇ ಇದನ್ನು ಬೆಳೆಸಬೇಕು ಅನ್ನೋ ಆಸಕ್ತಿ ಇದೆ. ಆದರೆ ನಮ್ಮ ಗೌಡರು ಎಲ್ಲದಕ್ಕೂ ಕಾರಣಕರ್ತರು, ಇದಕ್ಕೆ ಬೆಳೆಯೋದಕ್ಕೆ ಗೌಡನೇ ಕಾರಣಕರ್ತರು ಅಂತ ತುಂಬ ಧನ್ಯವಾದದಿಂದ ಹೇಳ್ತಾ ಇದ್ದೀನಿ.
ನೀವು ನಿಂತ್ಕ ಮಾತಾಡಿ, ಏನಿಲ್ಲ.
ಎಲ್ಲರಿಗೂ ನಮಸ್ಕಾರ.
ರಂಜಿತ್, ಬನ್ನಿ ಇಲ್ಲೇ ಅಕ್ಕನ ಪಕ್ಕ ಬನ್ನಿ.
ಕಡೆ ಗ್ರಾಮದಲ್ಲಿ ಒಂದು ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಗಾರ್ಮೆಂಟ್ಸನ್ನು ಶಾರದಾ ಅನ್ನೋರು ಮಾಡಿದ್ರು. ಅದು ವ್ಯವಸ್ಥೆ ಸರಿ ಇರಲಿಲ್ಲ. ಯಾಕಂದರೆ ಅವ್ರಿಗೆ ಬರ್ತಿದ್ದಂಥ ಆರ್ಡ್ರೆಲ್ಲ ಕ್ಯಾನ್ಸಲ್ ಆಗ್ತಾಯಿತ್ತು, ಹೈಟ್ ಕಡಿಮೆ ಇತ್ತು, ಮತ್ತು ಧೂಳು ಇದೆಲ್ಲ ಜಾಸ್ತಿ ಇದ್ದದ್ರಿಂದ ಸೆಲ್ಕೋ ಕಂಪ್ನಿಯವರು ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಕಂಪ್ನಿ ಎರಡು ಜೊತೆಗೂಡಿ ಈಗ ಇದು 25 ಲಕ್ಷ ಪ್ರಾಜೆಕ್ಟ್ ಮಾಡಿ ಸೋಲಾರ್ ಇದನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಕೂಲಿಂಗ್ ಪೇಪರು ಮತ್ತು ಫ್ಲೋರಿಂಗು ಇದು ಎಲ್ಲ ಪ್ರತಿಯೊಂದನ್ನು ಕೂಡ ತುಂಬ ಚೆನ್ನಾಗಿ ಅವ್ರಿಗೆ ಯಾವುದೇ ಆರ್ಡರ್ ಕ್ಯಾನ್ಸಲ್ ಆಗದೆ ರೀತಿ ಈ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ಮಹಿಳೆಯರಿಗೆ ಸ್ವಂತವಾಗಿ ಉದ್ಯೋಗವನ್ನು ಮಾಡೋದಕ್ಕೆ ಈಗ 45 ಮಕ್ಕಳಿಗೆ ಕೆಲಸ ಕೊಟ್ಟಿದ್ದಾರೆ.
ಅವ್ರಿಗೆ ಆ ಟೈಮಲ್ಲಿ ಕೆಲಸ ಹೆಚ್ಚಾಗುತ್ತೆ, ಉತ್ಪನ್ನ ಹೆಚ್ಚಾಗುತ್ತೆ, ಇದೆಲ್ಲ ಒಳಗೊಂಡಿದೆ.
ಚಿನ್ಕುಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕನ್ಗೋನಹಳ್ಳಿಲಿ ಸೋಲಾರ್ ಪ್ಲಾಂಟ್, ಅದು ಅದೇ ಬೇರೆ, ರೈತರಿಗೆ ಅನುಕೂಲ ಆಗ
ಸೋಲಾರ್ ಪ್ಲಾಂಟ್ ಬೇರೆ. ನಮ್ಮ ಸೆಲ್ಕೋ ಫೌಂಡೇಶನ್ ನಾವು ಮಾಡ್ತಾ ಇರೋದು ಚಿಕ್ಕ ಚಿಕ್ಕ, ಸಣ್ಣ ಸಣ್ಣ ವಿಕೇಂದ್ರೀಕೃತವಾಗಿರ್ತಕ್ಕಂಥ ಉದ್ಯಮಗಳನ್ನ ಸೃಷ್ಟಿ ಮಾಡೋದು.
ಇದು ಗೃಹ ಬಳಕೆ, ಅದು ರೈತರಿಗೆ ಜಮೀನಿಗೆ
ಆ ಯೋಜನೆನೇ ಬೇರೆ.
ಆ ಯೋಜನೆ.
ಅಲ್ಲ, ಸೋಲಾರ್ ಅಂದ್ರೆ ಅದೇ ಬೇರೆ, ಇದೇ ಬೇರೆ ಥರ.
ಸೆಲ್ಕೋ ಫೌಂಡೇಶನ್ ಮಾತ್ರ.
ಇರ್ತಕ್ಕಂಥದ್ದು ಬೇರೆ ಬೇರೆ ಸಣ್ಣ ಸಣ್ಣ ಉದ್ಯಮಗಳನ್ನ ಬಲಪಡಿಸುವಂಥದ್ದು. ಗ್ರಾಮೀಣ ಮಟ್ಟದಲ್ಲಿ ಏನು ನಾವು ಗ್ರಾಮ ಸ್ವರಾಜ್ಯ ಅಂತೀವಿ, ಸ್ವರಾಜ್ಯೋತ್ಸವ ಮಾಡಿದ್ರು ಪುಟ್ಟಣ್ಣಯ್ಯ ಫೌಂಡೇಶನ್. ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದನ್ನೆಲ್ಲ ನಾವು ಹಳ್ಳಿ ಹಳ್ಳಿಯಿಂದ ಗ್ರಾಮನ ಒಂದು ಬಲಪಡಿಸಕ್ಕಂಥದ್ದು, ಆರ್ಥಿಕವಾಗಿ ಆಗಲಿ ಅವ್ರು ಸಾಮಾಜಿಕವಾಗಿ ಬಲಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಕ್ಷೇತ್ರಕ್ಕೆ ರೈತರಿಗೆ ಏನಂತ ಹೇಳಿ ಬಯಸ್ಬೇಕು?
ಈ ರೈತರು ಈಗ ಥರ ದನದ ಸೈಟೆಕ್ ಏನು ಸೋಲಾರ್ ದನದ ಕೊಟ್ಟಿಗೆಯನ್ನು ಎಲ್ಲರೂ ಅಳವಡಿಸ್ಕೋಬೋದು. ಮತ್ತು ಇನ್ನೊಂದು ಕ್ಯಾಟಲ್ ದನದ ಕೊಟ್ಟಿಗೆಗೆ ಲೈಟಿಂಗ್ ಕೂಡ ಮಾಡಿದ್ದೀವಿ ಬೇರೆ ಬೇರೆ ನಾರ್ತ್ ಕರ್ನಾಟಕ ಭಾಗದಲ್ಲಿ. ಅದೇ ಥರ ಇಲ್ಲಿ ಕೂಡ ಆ ಲೈಟನ್ನು ಹಾಕೋದ್ರಿಂದ ನಾವು ಹೇಳಿದ್ವಿ, ಅವ್ರು ಮೇವು ಚೆನ್ನಾಗಿ ತಿಂತಾವೆ ಮತ್ತು ಆ ಹಾವು ಮುಂಗ್ಸಿ ಇದರಿಂದ ತಪ್ಪಿಸ್ಬೋದು. ಎಷ್ಟೋ ಕಡೆ ಮೇವು ಹಾಕುವಾಗ ನಾಗರಾವ್ ಕಚ್ಚಿ ಆ ವ್ಯಕ್ತಿಗಳು ಸತ್ತಿರುವಂಥ ಘಟನೆಗಳು ಮತ್ತು ಎತ್ತು ಹಸುಗಳು ಸತ್ತಿರುವಂಥದ್ದು ಇದೆ. ಆ ಒಂದು ಲೈಟಿಂದ ದೊಡ್ಡ ಇಂಪ್ಯಾಕ್ಟ್. ಅದು ನಮಗೆ ಸಣ್ಣದು ಕಾಣ್ತದೆ, ಆದರೆ ಅದರಿಂದ ದೊಡ್ಡ ಒಂದು ಫಲ ಕಾಣ್ಬೋದು ಅವರು ಅದರಿಂದ. ಸೊ ಆ ಥರ ನಾವು ರೈತರೆಲ್ಲ ಇದನ್ನು ಅಳವಡಿಸ್ಕೋಬೇಕು. ಯಾಕಂದರೆ ನಾವು ಹಳೆ ಇದರಿಂದ ಹೊಸ ತಂತ್ರಜ್ಞಾನವನ್ನು ಬಳಸ್ಕೊಂಡು ಯಾವ ರೀತಿ ಇದು ಮಾಡಿಕೊಂಡ್ರೆ ಅವ್ರಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿ.
ಜಾಸ್ತಿ ಮಾಡ್ಕೋಬೇಕು ಅಂತ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇದೆ. ಇನ್ನೂ ಒಂದಷ್ಟು ಜನ ಕೆಲಸ ಕೊಡಬೇಕು, ಇನ್ನೂ ಜಾಸ್ತಿ ದೊಡ್ಡದಾಗಿ ಮಾಡ್ಕೋಬೇಕು ಅಂತ ಆಸೆ ಪಡ್ತೀನಿ.
ಈ ಕಂಪನಿ ಸ್ಟಾರ್ಟ್ ಆಗೋದಕ್ಕೆ ಬೆನ್ನೆಲುಬಾಗಿ ನಿಂತಿರೋಂಥವ್ರು ನಮ್ಮ ಗೌಡ್ರು.
ತುಂಬ ಎಲ್ಲ ರೀತಿ
ತುಂಬ ಸ್ಪಂದಿಸಿರೋರು.
ಏನೇ ಬಜೆಟ್ನ ಹಾಕೋದು, ಬಟ್ ಬೇಸಿಕ್ಲಿ ಬೇಕಾಗಿರೋಂಥದ್ದು ನೀಡ್ಸ್ ಎಲ್ಲ ಅವತ್ತು ಸಹಾಯ ಮಾಡಿರೋರು. ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ದರ್ಶನ್ ಪುಟ್ಟಣ್ಣಯ್ಯ ಫೌಂಡೇಶನ್ನು ಎಷ್ಟು ಕಾರಣಕರ್ತರೋ ಅಷ್ಟೇ ನಮಗೆ ಜಾಗ ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೂ ಸುಧಾ ಹಾಗೆ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು ರಾಜ್ಯದಲ್ಲೇ ಮಾದರಿ ಅಂತ MLA ಅಂತ ಯಾರು ಇದ್ದಾರೆ ಅಂದರೆ ಇದು ದರ್ಶನ್ ಪುಟ್ಟಣ್ಣಯ್ಯ ಫೌಂಡೇಶನ್ನು. ಹಾಗೆ ದರ್ಶನ್ ಪುಟ್ಟಣ್ಣಯ್ಯವರು ಇವತ್ತು ಮಾದರಿಯಾಗಿ ಉಳಿದಿದ್ದಾರೆ ಅಂದರೆ, ನಮ್ಮಂಥ ಯಾವುದೇ ಚಿಕ್ಕ ಬಿಸ್ನೆಸ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆದರೆ ಕೆಳಮಟ್ಟದ ಬೇಸಿಕ್ಲಿ ಏನು ಬೇಕು ಅನ್ನೋದನ್ನ ಗುರುತಿಸಿ ಒಬ್ಬರನ್ನ ಗುರುತಿಸಿದೆಯಲ್ಲ, ಅದು ದರ್ಶನ್ ಪುಟ್ಟಣ್ಣಯ್ಯವ್ರು ಮಾತ್ರ ಸಾಧ್ಯವಿನ. ಇನ್ಯಾವುದೇ ಶಾಸಕರಿಗೂ ಸುಧಾ ಈ ಕಾಳಜಿ, ಈ ಆಸಕ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಎಷ್ಟೋ ಜನನ ನನ್ನ 30 ವರ್ಷ 35 ವರ್ಷ ಜರ್ನಿನಲ್ಲಿ ನೋಡಿದ್ದೀನಿ. ನಾನು ಒಬ್ಬ ತಾಲೂಕು KR ಪೇಟೆ ತಾಲೂಕಿನ ಮಗ ಆಗಿ ನಾನು ಹೇಳ್ತಿದ್ದೀನಿ, ನನ್ನ ತಾಲೂಕಿಗೆ ಇಂಥ ವ್ಯಕ್ತಿ ಸಿಗಲಿಲ್ಲ ಅನ್ನೋದು ಒಂದು ಕೊರತೆ ಇದೆ. ಯಾಕೆಂದರೆ ಇದು ಸಾಧ್ಯನೇ ಇಲ್ಲ. ಬೇರೆ ಯಾವುದೇ ಒಂದು ವ್ಯಕ್ತಿ ಬೇಜಾನ್ ಏನೇ ಆಸಕ್ತಿ ಆಸೆಗಳು ಕೊಡ್ಬೋದು, ಅಮೋಹಗಳು ಕೊಡ್ಬೋದು ಓಟನ್ನ ಅವಶ್ಯಕತೆ ಬಂದಾಗ. ಆದರೆ ಓಟನ್ನ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡ್ತಾಯಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ 224 ಕ್ಷೇತ್ರದಲ್ಲಿ ಆದರೆ ದರ್ಶನ್ ಪುಟ್ಟಣ್ಣಯ್ಯ ಅಂತ ವ್ಯಕ್ತಿಗಳು ರಾಜ್ಯಸಭೆಗೆ, ರಾಜ್ಯ ಭವನಕ್ಕೆ ಹೋಗಬೇಕು, ಇದೇ ಥರ ಪಾರ್ಲಿಮೆಂಟ್ಗೂ ಸುಧಾ ಹೋಗ್ಬೇಕು ಅನ್ನೋದು ಆಸೆ ನನ್ನಲ್ಲಿದೆ. ಅಂಥ ಸಂದರ್ಭ ಬಂದರೆ ನೆಕ್ಸ್ಟ್ ಒಂದು ದಿನಮಾನಗಳಲ್ಲಿ ದರ್ಶನ್ ಪುಟ್ಟಣ್ಣಯ್ಯವರು ಇದೇ ಮಂಡ್ಯ ಡಿಸ್ಟಿಕ್ನ MP ಆಗಲಿ ಅನ್ನೋ ಒಂದು ಆಸೆ ನನಗದೆ ಅನ್ನೋ ಕಾಳಜಿ ನಾನು ತೋರಿಸ್ತಾ ಇದ್ದೀನಿ. ಇದು ಸ್ವತಃ.
ಈ ನಂತರ ಎಲ್ರಿಗೂ ಫೌಂಡೇಶನ್ ಕಡೆಯಿಂದ ಎಲ್ರಿಗೂ ಒಂದು ನಮಸ್ಕಾರ ಹೇಳ್ತೀನಿ. ಜೊತೆಗೆ ಈ ದಿನ ಬೆಳಕುಪ್ಪೆ ಗ್ರಾಮದಲ್ಲಿ ಒಂದು ದನದ ಕೊಟ್ಟಿಗೆ ಸೋಲಾರ್ ಪ್ರಾಜೆಕ್ಟ್ನ ಮಾಡ್ತಾ ಇದ್ದಾರೆ. ಇದು ಮೊದಲ ಬಾರಿಗೆ ಪ್ರಾಯೋಗಿಕವಾಗಿ ಮಾಡ್ತಾ ಇರುವಂಥ ಒಂದು ಕೆಲಸ ಇದು. ಇದು ಪುಟ್ಟಣ್ಣಯ್ಯ ಫೌಂಡೇಶನ್ ಮತ್ತು ಸೆಲ್ಕೋ ಕಂಪ್ನಿ ಎರಡು ಒಟ್ಟುಗೂಡಿ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಯಶಸ್ವಿ ಆಗಲಿ. ಜೊತೆಗೆ ಎಲ್ಲರೂ ಕೂಡ ಬೇರೆ ಯಾರಿಗೆ ಆದ್ರೂ ಸೋಲಾರ್ ಪ್ರಾಜೆಕ್ಟ್ ವಿವಿಧ ರೀತಿಯಲ್ಲಿದೆ. ಈಗ ಇವ್ರು ಪ್ರಕಾಶ್ ಅವರು ಹೇಳ್ತಾರೆ ಅದ್ರ ಬಗ್ಗೆ ಏನು ಅಂತ. ಯಾವುದೋ ಒಬ್ಬರಿಂದ ಒಬ್ಬರಿಗೆ ಎಲ್ಲರೂ ಹೇಳಿ ಇದರ ಉಪಯೋಗವನ್ನು ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತೇಳಿ ಈ ಮೂಲಕ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಪ್ರಕಾಶ್.
ದನದ ಕೊಟ್ಟಿಗೆ ಸೋಲಾರ್ ದನ.
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಮೇಟಿ ಅಂತ, ಸೆಲ್ಕೋ ಫೌಂಡೇಶನ್ ಇಂದ ಬಂದಿದ್ದೀವಿ. ಸೊ ಇಲ್ಲಿ ದನದ ಸೆಲ್ಫ್ ಸೋಲಾರ್ ಹೈಟೆಕ್ ದನದ ಕೊಟ್ಟಿಗೆಯನ್ನು ನಾವು ಈ ಊರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಅದು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸೆಲ್ಕೋ ಫೌಂಡೇಶನ್ ಒಂದು ಸಹಯೋಗದಲ್ಲಿ. ಸೊ ಈ ಒಂದು ದನದ ಕೊಟ್ಟಿಗೆ ವಿಶೇಷತೆ ಹೇಳ್ಬೇಕಂದ್ರೆ ಇಲ್ಲಿ ಏನಂದ್ರೆ ಬಿಸಿಲಿನ ತಾಪಮಾನವನ್ನು ಕಡಿಮೆ ಮಾಡ್ತಕ್ಕಂಥ XLP seat ಅಂತ ಹೇಳ್ತೀವಿ, ಅದನ್ನೆಲ್ಲ ಬಳಕೆ ಮಾಡ್ತೀವಿ. ಮತ್ತು ಸರಿಯಾದ ಗಾಳಿ ಬೆಳಕು ಬರುವಂಥ ವ್ಯವಸ್ಥೆಯನ್ನು ಇದರಲ್ಲಿ ಒಳಗೊಂಡಿರುತ್ತೆ. ಮತ್ತು ಒಂದು ಹಸುವಿಂದ ಇನ್ನೊಂದು ಹಸುವಿಗೆ ಅಂತರ ಇರುತ್ತೆ. ಅಂದರೆ ಕರೋನಾ ಟೈಮಲ್ಲಿ ನೀವು ನೋಡಿರ್ಬೋದು ಅಂತರ, ಆ ಥರ ಯಾವುದೇ ರೀತಿ ಅಂತರ ಕಾಪಾಡಿಕೊಂಡು ಮತ್ತು ನೆಲವನ್ನು ಸರಿಯಾದ ಸಮದಟ್ಟಾಗಿ ಒಂದು ಮಾಡುವಂಥದ್ದು. ಎರಡನೇದಾಗಿ ಆ ಥರ ಮಾಡಿದಾಗ ಯಾವುದೇ ರೀತಿ ರೋಗ ರುಜಿನಗಳು ಬರೋದಿಲ್ಲ. ಸೊ ಒಂದು ಈ ಹಸುಗಳಿಗೆ ಅನಾರೋಗ್ಯದ ಒಂದು ಕಾಪಾಡ್ಬೋದು, ಅದರಿಂದ ಇವು ಆರೋಗ್ಯವಾಗಿರ್ತವೆ. ಮತ್ತು ಹಾಲಿನ ಇದು ಉತ್ಪನ್ನ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿ ಚಿರತೆ ಕಾಟ ಕೂಡ ಇದೆ ಸ್ವಲ್ಪ, ಆ ಚಿರತೆ ಕಾಟದಿಂದ ಕೂಡ ನಾವು ಅಲ್ಲಿ ಇದನ್ನ ತಪ್ಪಿಸ್ಬೋದು ಅದರಿಂದ. ಸೊ ಬೇರೆ ಇನ್ನೊಂದು ಹೇಳ್ಬೇಕಂದ್ರೆ ಇವಕ್ಕೆ ಸರಿಯಾದ ಮತ್ತೆ ನಾವು ಮಾಡೋದನ್ನ ಅವೈಜ್ಞಾನಿಕವಾಗಿ ನಾವು ಮಾಡ್ತೀವಿ, ಆದರೆ ಇದನ್ನ ಸೈಂಟಿಫಿಕ್ ಆಗಿ ನಮ್ಮ ಆರ್ಕಿಟೆಕ್ಚರ್ ಟೀಮ್ ಎಲ್ಲ ಇಂಜಿನಿಯರ್ಗಳು ಅದನ್ನ ಡಿಸೈನ್ ಮಾಡಿದ್ದಾರೆ. ಅದರ ಮೂಲಕ ನಾವು ಇಲ್ಲಿ ಲೋಕಲ್ ಇರ್ತಕ್ಕಂಥ ವೆಂಡರ್ನ ಬಳಸಿಕೊಂಡು ಇದನ್ನ ಅನುಷ್ಠಾನ ಮಾಡ್ತೀವಿ. ಸೊ ಇದರಲ್ಲಿ 10ರಿಂದ 12 ಹಸುಗಳು ಒಂದೇ ಸರಿ ಇರ್ಬೋದು. ಸೊ ಸರಿಯಾದ ಅಂತರದಲ್ಲಿ ಮತ್ತೆ ಸರಿಯಾದ ರೀತಿಯಲ್ಲಿ ಒಂದು ವೈಜ್ಞಾನಿಕವಾಗಿ ಅದನ್ನು ನಾವು ಡಿಸೈನ್ ಮಾಡಿ ಅನುಷ್ಠಾನ ಮಾಡ್ತೀವಿ ಅಂತ ಹೇಳ್ಬೋದು.
ಸರ್, ಈಗ ಒಂದು ದನದ ಕೊಟ್ಟಿಗೆ ನಿರ್ಮಾಣ ಮಾಡೋಕ್ಕೆ ಎಷ್ಟು ವೆಚ್ಚ ಆಗುತ್ತೆ?
ಈ ಒಂದು ದನದ ಕೊಟ್ಟಿಗೆ 9ರಿಂದ 10 ಲಕ್ಷ ರೂಪಾಯಿ ಅವ್ರಿಗೆ ವೆಚ್ಚ ಆಗುತ್ತೆ. ಅಂದರೆ ಇನ್ಕ್ಲೂಡಿಂಗ್ ಎಲ್ಲ ಮಟೀರಿಯಲ್ಸು, ಲೇಬರ್ ಚಾರ್ಜ್ ಮತ್ತು ಸೌರಶಕ್ತಿಯನ್ನು ಬಳಸ್ಕೊಂಡು. ಯಾಕಂದರೆ ಸೋಲಾರ್ನ ಇದರಲ್ಲಿ ನಾವು ಇಂಟಿಗ್ರೇಟೆಡ್ ಮಾಡೋದ್ರಿಂದ ಸೊಳ್ಳೆ ಕಾಟ ಮತ್ತು ಬೇರೆ ಬೇರೆ ಹಾವು ಮುಂಗುಸಿ ಬರೋದು, ಅದರಿಂದ ಕೂಡ ತಪ್ಪಿಸ್ಬೋದು. ಮತ್ತು ಅದು ಏನು ನಾವು ಬೇರೆ ಈಗ ನೋಡಿರ್ಬೋದು ನೀವು, ಸೊಳ್ಳೆ ಪರದೆ ಯೂಸ್ ಮಾಡ್ತಾರೆ.
ಆಸೆ ಪಟ್ಟು ಮಾಡಿದೆ, ಒಂದು ನಾಲ್ಕು ಜನ ಕೆಲಸ ಕೊಡಬೇಕು, ನಾನು ಅವ್ರ ಜೊತೆ ಬೆಳಿಬೇಕು, ಅವ್ರನ್ನೂ ಬೆಳೆಸಬೇಕು ಅಂತ. ಏನು ಅವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಮಾಡಿದೆ. ಅದಕ್ಕೆ ಸಪೋರ್ಟಾಗಿ ಬಂದು ನಿಂತರು ನಮ್ಮ ಸೆಲ್ಕೋ ಫೌಂಡೇಶನ್ನು ಮತ್ತು ನಮ್ಮ ಅಕ್ಕವರು, ನಮ್ಮ ದರ್ಶನ್ ಪುಟ್ಟಣ್ಣಯ್ಯರು ಸರ್ ಇದ್ದಾಗ ನಾವು ತುಂಬ ನಾವು ಓಡಾಟ ಚೆನ್ನಾಗಿತ್ತು. ಇವಾಗ ಅವ್ರು ತೀರೋದ್ಮೇಲೆ ನಮ್ಗೆ ತುಂಬ ತಪ್ಪಲಿ ಅಂತ ಅನ್ನಿಸ್ತು. ಆ ಕೊರತೆನ ತುಂಬ್ತಾ ಇದ್ದಾರೆ ನಮ್ಮ ಅಣ್ಣವರು. ಅವ್ರ ಜಾಗದಲ್ಲಿ ನಿಂತ್ಕೊಂಡು ಇನ್ನೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ ದೇವ್ರಿಗೆ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ, ಇನ್ನೂ ಗುರ್ತಿಸ್ಕೊಳ್ಳಿ ಅವರು. ಎಷ್ಟು ಅಕ್ಕರು ತುಂಬ ಕಣ್ಣೀರು ತುಂಬ್ಕೊಂಡು ಅವತ್ತು ಹೇಳ್ಬಿಟ್ಟು, ನನ್ನ ಮಗನಿಗೆ ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಕಣವ, ಆದರೆ ಜನಗಳು ಹಿಂಗೆ ಮಾಡಿದ್ರು, ಅವರು ಇಷ್ಟಪಟ್ಟು ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಪಟ್ಟರು. ನಮಗೂ ತುಂಬ ಖುಷಿ ಆಯಿತು. ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಲಿ, ನನಗಿನ್ನೂ ಇಷ್ಟು ಸಪೋರ್ಟಿವ್ ಆಗಿರಲಿ ಅಂತ.